ಎಲ್ಲರಿಗೂ ನಮಸ್ಕಾರ. ಸಂಜೆ ಟೈಮ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸಾಮಾನ್ಯವಾಗಿ ಇಲ್ಲಿ ನೋಡಬೇಕು ಅಂದ್ರೆ ನಾವು ವಿರೋಧ ಮಾಡಬೇಕು. ಯಾಕಂದ್ರೆ ಅವ್ರು ಬಂದು ಇಲ್ಲಿ ತೆಲುಗು ವರ್ಷನಲ್ಲೇ ರಿಲೀಸ್ ಮಾಡ್ತಿದ್ದಾರೆ. ಅದೇ ಡಬ್ಬಡ್ ವರ್ಷನಲ್ಲಿ, ಕನ್ನಡ ಡಬ್ಬಡ್ ವರ್ಷನಲ್ಲಿ ಎಷ್ಟು ಬೇಕಂದ್ರೆ ರಿಲೀಸ್ ಮಾಡಿ, ನಾವೇನ್ ಕೇಳಲ್ಲ. ಆದ್ರೆ ಈ ವಿಚಾರ ಎಲ್ಲ ಗೊತ್ತಿಲ್ಲದೆ ಒಂದು ಚಿತ್ರನ, ಒಂದು ಒಬ್ಬ ನಟನ ಈ ರೀತಿ ಅಲ್ಲಗೆಳೆಯೋದು ತಪ್ಪು. ಯಾವುದೇ ಆದ್ರೂ ವಿರೋಧ ಮಾಡಬೇಕು, ಆದ್ರೆ ಈ ಮಟ್ಟಿಗೆ ಕೆಲವೊಮ್ಮೆ ಯಾವುದೇ ಆದ್ರೂನು ಅತಿ ಆದ್ರೆ ಅದೇ ವಿಷ ಆಗುತ್ತೆ. ಅದನ್ನ ತಿಳ್ಕೊಂಡು ನಡಿಬೇಕಾಗುತ್ತೆ. ಇನ್ನು ಈ ವಿಷಯದ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಆದರೆ ಈ ವಿಷಯದಲ್ಲಿ ಎರಡು ಬದಲಾವಣೆ ಆಗಿದೆ. ಅದೇನಪ್ಪಾ ಅಂದ್ರೆ, ಮೊದಲನೇದು ರಿಷಬ್ ಶೆಟ್ಟಿ ಅವರು ಇದಕ್ಕೆ ಒಂದು ತಕ್ಕ ಉತ್ತರ ಕೊಟ್ಟಿದ್ದಾರೆ. ಹಾಗೆ ಹೊಂಬಾಳೆಯವರು ತಮ್ಮ ಪೋಸ್ಟ್ ಮೂಲಕ ಇದಕ್ಕೆ ಉತ್ತರಿಸಿದ್ದಾರೆ. ಈ ರೀತಿ ರಿಲೀಸ್ ಮಾಡೋಕಾದ್ರೂ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದಾದ್ರೂ ಇರ್ಬೇಕಾಗತ್ತೆ. ಅದಿಲ್ಲ ಅಂದ್ರೆ ಹೇಗೆ ಭಾಷೆ, ಸಂಸ್ಕೃತಿ ಅನ್ನೋದು ಉಳಿಯುತ್ತೆ? ಇದಲ್ಲದೆ ಎಲ್ಲಾನು ನಾವು ಲಾಭದಲ್ಲೇ ನೋಡೋದಾದ್ರೆ ನಿಮಗೂ ಹಗಲು ದರೋಡೆ ಮಾಡೋ ಅವ್ರಿಗೂ ಏನ್ ವ್ಯತ್ಯಾಸ ಹೇಳಿ? ಅವ್ರು ಯಾರು ಅಂತ ಕೇಳಬೇಡಿ. ಅದಲ್ಲದೆ ಈ ಬುಕ್ ಮೈ ಶೋ ಅಲ್ಲಿ ಕಾಂತಾರ ಅಂತ ಹಾಕಿದ ತಕ್ಷಣ ಮೊದಲನೇ ಭಾಷೆ ತೆಲುಗು, ಅದು ಬೆಂಗಳೂರಲ್ಲಿ ಮೊದಲನೇ ತೆಲುಗು ಅಂತ ಬರ್ತಿದೆ. ಕನ್ನಡದಲ್ಲಿ ತಾನು ಜಾಸ್ತಿ ಥಿಯೇಟರ್ ಇರೋದು. ಸೊ ಆದರೆ ಮೊದಲನೇ ಪ್ರಶಸ್ತಿ ಎಂತಕ್ಕೆ ಒಂದು ಪರಭಾಷೆಗೆ ಅಲ್ಲಿದೆ? ಸಮ್ಟೈಮ್ಸ್ ಹೇಗಾಗುತ್ತೆ ಅಂದರೆ, ಕೆಲವರು ಅರ್ಜೆಂಟಲ್ಲಿ ಬುಕ್ ಮಾಡ್ಬಿಡೋಣ ಅನ್ನೋ ಇದರಲ್ಲಿ ತಪ್ಪಾದ ಭಾಷೆಗೂ ಸಹ ಬುಕ್ ಮಾಡೋ ಒಂದು ಸಮಸ್ಯೆಗೆ ಸಿಲುಕಿಕೊಳ್ತಾರೆ. ಸೊ ಇದು ಹೇಗಪ್ಪ ಅಂದರೆ, ಇದು ಯಾರು ರಿಲೀಸ್ ಮಾಡ್ತಿರೋರು? ಹೊಂಬಾಳೆ. ಇದನ್ನು ಯಾರು ಮೇಂಟೈನ್ ಮಾಡ್ತಾ ಇರೋದು? ಸೊ ಬುಕ್ ಮೈ ಶೋ ಅವರು. ಸೊ ಅದನ್ನು ಅಲ್ಲಿ ಅವರು ಸರಿಪಡಿಸ್ಕೋಬೇಕಾಗಿರುತ್ತೆ. ಇದಲ್ಲದೆ ಬುಕ್ ಮೈ ಶೋ ಅಲ್ಲಿ ಮೊದಲಿಗೆ ಕಾಂತಾರ ಚಾಪ್ಟರ್ ಒನ್ ಚಿತ್ರವನ್ನು ಬುಕ್ ಮಾಡಲು ತೆರೆದರೆ ಬರೋದೇ ಪರಭಾಷೆಯಾದ ತೆಲುಗು. ಇದು ಒಂದು ಕನ್ನಡ ಸಿನಿಮಾ. ಹಾಗೆ ಇದು ರಿಲೀಸ್ ಆಗ್ತಾ ಇರೋದು ಬೆಂಗಳೂರು ಇನ್ನಿತರ ಭಾಗಗಳಲ್ಲಿ. ಆದರೆ ಇದಲ್ಲದೆ ಯಾರಾದರೂ ಪ್ರೇಕ್ಷಕರು ಅರ್ಜೆಂಟಲ್ಲಿ ಸಿನಿಮಾವನ್ನು ಬುಕ್ ಮಾಡುವ ಸಂದರ್ಭದಲ್ಲಿ ಅಥವಾ ಅದರ ಬದಲಾಗಿ ಬೈ ಮಿಸ್ಟೇಕ್ ಆ ಮೊದಲ ಸ್ಥಾನ ಇರುವುದನ್ನು ಭಾಷೆಯನ್ನ ಕ್ಲಿಕ್ ಮಾಡಿ ಗೊತ್ತಿಲ್ಲದೆ ಬುಕ್ ಮಾಡುವ ಸಂದರ್ಭ ಬರಬಹುದಾಗಿದೆ. ಹಾಗಾಗಿ ಬುಕ್ ಮೈ ಶೋ ಇದರ ಬಗ್ಗೆ ನಿಗಾ ವಹಿಸಬೇಕಾಗಿದೆ. ಇದು ಒಂದು ಇಂದಿನದಲ್ಲ. ಕೆ ಜಿ ಎಫ್, ಕಾಂತಾರ ಹೀಗೆ ಹಲವಾರು ಚಿತ್ರಗಳು ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ರಿಲೀಸ್ ಆದಾಗ ಯಾಕೆ ಕನ್ನಡವನ್ನು ಮಧ್ಯದಲ್ಲಿ, ಕೊನೆಯಲ್ಲಿ ಹೀಗೆ ಹಲವಾರು ಬಾರಿ ಮಾಡಿದ್ದಾರೆ. ನಾವೇ ನಿಮಗೆ ಎಲ್ಲೋ ಮುಂಬೈಯಲ್ಲೋ ಆಂಧ್ರದಲ್ಲೋ ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇರೋದು ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ. ನೀವು ಹಿಂಗೆ ಮಾಡಿದ್ರೆ ಥಿಯೇಟ್ರ್ ಜನ ಬರ್ತಿಲ್ಲ ಅಲ್ಲ, ಸರಿಯಾಗಿ ಕಾರ್ಯನಿರ್ವಹಣೆ ಇಲ್ಲಿ ಮಾಡ್ತಾ ಇರ್ಬೇಕಾಗತ್ತೆ. ಇದರ ಬಗ್ಗೆ ಬುಕ್ ಮೈ ಶೋ ಹಾಗೂ ಹೊಂಬಾಳೆ ಚಿತ್ರ ಗಮನವಹಿಸಬೇಕಾಗಿದೆ. ಈಗ ಇದಕ್ಕೆ ಇನ್ನೊಂದು ಉದಾಹರಣೆ ಯಾವ್ದಪ್ಪ ಅಂದ್ರೆ, ನಮ್ಮ ಶಿವಮೊಗ್ಗದಲ್ಲಿ ಕನ್ನಡ ಅಲ್ಲದೆ ತೆಲುಗು ಭಾಷೆಯಲ್ಲಿ ಸಹ ರಿಲೀಸ್ ಮಾಡಿದ್ದಾರೆ. ಆದ್ರೆ ಬರೋ ಒಂದು ಪ್ರೇಕ್ಷಕರ ವರ್ಗ ಇದೆಯಲ್ಲ, ಯಾವ್ದು ಪರಭಾಷಾ ವರ್ಗ ಯಾವ್ದು ಇಲ್ವೇ ಇಲ್ಲ, ಆದ್ರೂ ರಿಲೀಸ್ ಮಾಡಿದ್ದಾರೆ. ಅದು ನೋಡಿದ್ರೆ ಕನ್ನಡಕ್ಕೆ ಹೋಲಿಕೆ ಮಾಡಿದ್ರೆ ಇಲ್ಲಿ ಯಾರು ಅಷ್ಟಾಗಿ ಬುಕ್ ಮಾಡ್ತಾ ಇಲ್ಲ. ನೀವು ಬೇಕಾದ್ರೆ ಇವತ್ತು, ನಾಳೆ, ನಾಡ್ದು ಚೆಕ್ ಮಾಡಿ ಬೇಕಾದ್ರೆ ನಿಮ್ಮ ಒಂದು ಬುಕ್ ಮೈ ಶೋ ಆ್ಯಪಲ್ಲಿ ನೋಡಿ ಹೇಗೆ ಇವರು ಕನ್ನಡಿಗರಿಗೆ ಮೋಸ ಮಾಡ್ತಿದ್ದಾರೆ. ತಾವು ನಷ್ಟ ಹೊಂದಿ ಈ, ಈ ಕಡೆ ಕನ್ನಡಿಗರು ಸಹ ಸರಿಯಾಗಿ ಸಿನಿಮಾ ಸಿಗದೆ ಅಲ್ಲಿನ ಪ್ರದೇಶವನ್ನ ಬದಲಾಯಿಸಕ್ ಹೊರಟಿದ್ದಾರೆ. ಇದೆಷ್ಟು ಸರಿ ಅಂತ ಹೊಂಬಾಳೆಯವರು ಹಾಗೆ ಅಲ್ಲಿನ ವಿತರಕರು ಹೇಳ್ಬೇಕಾಗಿದೆ. ಇದಲ್ಲದೆ ಇನ್ನೊಮ್ಮೆ ತೆರೆದ್ರೆ ಅದೊಂದು ಹಿಂದಿ ಭಾಷೆಯಲ್ಲಿ ಬರುತ್ತೆ. ಇದು ನಂಗೆ ಪರಮಾಶ್ಚರ್ಯ ಅನ್ನೋದಕ್ಕಿಂತ ಸಾಮಾನ್ಯವಾಗಿ ತೆಲುಗುನೇ ಬಂದ್ಮೇಲೆ ಹಿಂದಿ ಬರ್ದೇ ಇರೋ ಸಾಧ್ಯನಾ? ಯಾಕಂದ್ರೆ ಸಾಮಾನ್ಯವಾಗಿ ಜಾಗದ ವಿಷಯ ಬಂದ್ರೇನೆ ಕಟ್ಟಿದ್ದು ಬೆಳೆಸಿದ್ದು ನಾವು ಅನ್ನೋ ಅವರು, ಅದೇ ಹಿಂದಿ ಭಾಷಿಕರು ಒಂದು ಪ್ರದೇಶದ ಕಲ್ಚರು, ಸಿನಿಮಾ ಅನ್ನೋದಕ್ಕೆ ಅವ್ರಿಗೆ ಬಿಡಿ ಎಷ್ಟು ಬೆ- ಹೇಳಿದ್ರು ಕೇಳಿದ್ರು ಬುದ್ಧಿ ಹೇಳಿದ್ರು ಸಹ ನಾಯಿ ಬಾಲ ಡೊಂಕೆ ಅನ್ನೋ ಥರ ವರ್ತಿಸ್ತಾ ಇರ್ತಾರೆ. ಇದನ್ನ ಬುಕ್ ಮೈ ಶೋ ಆ್ಯಪ್ನವರು ಬದಲಾಯಿಸ್ಕೊಂಡು ಸರಿಯಾಗಿ ಕನ್ನಡಿಗರಿಗೆ ಸೇವೆಗಳನ್ನ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಮುಂದಿನ ನಮ್ಮ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋವನ್ನು ಲೈಕ್ ಮಾಡಿ. ಧನ್ಯವಾದಗಳು.